ನಿಮಗೆ ಈ ವೀರ್ಗಲ್ಲಿನಲ್ಲಿ ಉಲ್ಲೇಖ ಆಗಿರೋ ಯುದ್ಧದ ಕತೆ ಕೇಳಿದ್ರೆ ನಿಮಗೆ ಬಹಳ ಬೇಸರವಾಗುತ್ತೆ. ಈ ವೀರ್ಗಲ್ಲು ನಮ್ಮನ್ನ ಸುಮಾರು ಆರ್ನೂರ ಎಂಬತ್ತು ವರ್ಷಗಳ ಹಿಂದೆ ಕರ್ಕೊಂಡು ಹೋಗುತ್ತೆ. ನನ್ನ ಹಿಂದ್ಗಡೆ ಒಂದು ವೀರ್ಗಲ್ಲು ಇರ್ತಕ್ಕಂಥದ್ದು ನೀವು ಕಾಣಬಹುದು. ಈ ವೀರ್ಗಲ್ಲಿನ ಶಾಸನ ಏನಿದೆ, ಇದೊಂದು ಕಡೂರು ತಾಲೂಕಿನ ಐತಿಹಾಸಿಕ ಪ್ರಾಮುಖ್ಯದ ಶಾಸನ ಅಂತ ಹೇಳ್ಬಹುದು. ಯಾಕಂದ್ರೆ ಇದೊಂದು ನಿರ್ಣಾಯಕ ಯುದ್ಧಕ್ಕೆ ಸಾಕ್ಷಿ ಹೇಳುವ ವೀರ್ಗಲ್ಲು. ಈ ವೀರ್ಗಲ್ಲಿನ ಸಾರಾಂಶ ಹೇಳಕ್ಕಿಂತ ಮುಂಚೆ ನಾವು ಸ್ವಲ್ಪ ತಮಿಳುನಾಡು ಕಡೆ ಹೋಗ್ ಬರೋಣ. ಅದು ಹೊಯ್ಸಳರ ಸಾಮ್ರಾಜ್ಯದ ಪತನದ ಐತಿಹಾಸಿಕ ಕೊನೆಯ ಯುದ್ಧ. ಮಧುರೆಯ ಸುಲ್ತಾನನಾದ ಗಿಯಾಸುದ್ದೀನ್ ಮತ್ತು ಹೊಯ್ಸಳರ ದೊರೆ ಮೂರನೇ ಬಲ್ಲಾಳನ ಜೊತೆ ತಮಿಳುನಾಡಿನ ತಿರುಚನಾಪಳ್ಳಿಯ ಹತ್ತಿರ ಇರತಕ್ಕಂತ ಕಣ್ಣನೂರು ಬಳಿಯ ಕೊಪ್ಪಂನಲ್ಲಿ ಘನಘೋರ ಯುದ್ಧ ನಡೆಯುತ್ತೆ. ಅದರಲ್ಲಿ ಮಧುರೆಯ ಸುಲ್ತಾನ ಗಿಯಾಸುದ್ದೀನ್ ಸೋತು ಹೋಗ್ತಾನೆ. ಆ ಸಂದರ್ಭದಲ್ಲಿ ಗಿಯಾಸುದ್ದೀನ್ ಹೊಯ್ಸಳರ ದೊರೆ ಮೂರನೇ ಬಲ್ಲಾಳನ ಜೊತೆ ಸಂಧಾನ ಮಾಡ್ಕೊಳ್ಳೋ ಬಗ್ಗೆ ನಾಟಕದ ಮಾತಾಡ್ತಾನೆ. ಒಂದಷ್ಟು ಸಮಯ ಕೇಳ್ತಾನೆ. ಹೊಯ್ಸಳರ ದೊರೆ ಮೂರನೇ ಬಲ್ಲಾಳ ಇದಕ್ಕೆ ಒಪ್ಪಿ ಯುದ್ಧ ನಿಲ್ಲಿಸಿ ವಿರಮಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಗಿಯಾಸುದ್ದೀನ್ ಸಮಯ ಸಾಧಿಸಿ ಏಕಾಏಕಿ ಹೊಯ್ಸಳರ ದೊರೆ ಮೂರನೇ ಬಲ್ಲಾಳನನ್ನ ಬಂಧಿಸಿ ಮದುರೆಗೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಬಲ್ಲಾಳನಿಗೆ ಜೀವಂತ ಚಿತ್ರಹಿಂಸೆ ಕೊಟ್ಟು ಚರ್ಮ ಸುಲ್ದು ಹೊಟ್ಟೆ ಬಗೆದು ಬಹಳ ಕ್ರೂರವಾಗಿ ಕೊಲ್ತಾನೆ. ಮೂರನೇ ಬಲ್ಲಾಳನಿಗೆ ಆಗಲೇ ಇಳಿವಯಸ್ಸು ವಯಸ್ಸಾಗಿರುತ್ತೆ. ಅಲ್ಲಿಗೆ ಹೊಯ್ಸಳರ ಸಾಮ್ರಾಜ್ಯದ ಪತನವಾಗುತ್ತೆ ಅಂತಾನೆ ಹೇಳಬೇಕು. ಯಾಕಂದ್ರೆ ಅವನ ಮಗ ವಿರೂಪಾಕ್ಷ ಬಲ್ಲಾಳ ದುರ್ಬಲ ಆಗಿರ್ತಾನೆ. ಆನಂತರ ಹೊಯ್ಸಳರ ಸಾಮ್ರಾಜ್ಯ ವಿಜಯನಗರದ ತೆಕ್ಕೆಗೆ ಬರುತ್ತೆ. ಇತಿಹಾಸಕಾರರು ಈ ಮದುರೆಯ ಸುಲ್ತಾನ ಗಿಯಾಸುದ್ದೀನನ್ನ ಅತ್ಯಂತ ಕ್ರೂರಿ ಅಂತ ದಾಖಲಿಸ್ತಾರೆ. ಈ ನಿರ್ಣಾಯಕ ತಿರುಚಿನಾಪಳ್ಳಿಯ ಕೊಪ್ಪಂ ಯುದ್ಧದಲ್ಲಿ ಇದೇ ಎಸ್ ಬಿದಿರೆಯ ಕಂಕಯ್ಯ ಎಂಬ ವೀರ ಹೋರಾಡಿ ವೀರ ಮರಣವನ್ನ ಅಪ್ಪುತ್ತಾನೆ. ಇವನ ಜ್ಞಾಪಕಾರ್ಥವಾಗಿ ಅಥವಾ ಇವನ ನೆನಪಿಗೆ ಕ್ರಿಸ್ತಶಕ ಸಾವಿರದ ಮುನ್ನೂರ ಅರವತ್ತೇಳು ಸೆಪ್ಟೆಂಬರ್ ಒಂಬತ್ತನೇ ತಾರೀಕು ಬಿದಿರೆಯ ಬೈರೇಗೌಡನ ಮಕ್ಕಳಾದ ನಾಕಗೌಡ ಮತ್ತು ಸಂಬಗೌಡ ಈ ವೀರಗಲ್ಲನ್ನು ಬರೆಸಿ ನಡೆಸ್ತಾರೆ. ಇಲ್ಲಿ ಗಮನಿಸಬೇಕಾದ ಸಂಗತಿ ಏನಂದ್ರೆ, ಯುದ್ಧ ನಡೆದಿದ್ದು ಇಪ್ಪತ್ತೈದು ವರ್ಷಗಳ ಹಿಂದೆ, ಅಂದ್ರೆ ಸಾವಿರದ ಮುನ್ನೂರ ನಲವತ್ತೆರಡು ಸೆಪ್ಟೆಂಬರ್ ಎಂಟನೇ ತಾರೀಕು ಯುದ್ಧ ನಡೆಯುತ್ತೆ. ಆಗ ಕಂಕಯ್ಯ ವೀರ ಮರಣವನ್ನ ಅಪ್ಪುತ್ತಾನೆ. ಅಲ್ಲಿಗೆ ಈ ವೀರಗಲ್ಲಿನ ಶಾಸನ ನಮ್ಮನ್ನ ಆರ್ನೂರ ಎಂಬತ್ತು ವರ್ಷಗಳ ಹಿಂದೆ ಕರ್ಕೊಂಡು ಹೋಗುತ್ತೆ. ಹೊಯ್ಸಳರ ಸಾಮ್ರಾಜ್ಯದ ಪತನದ ಕೊನೆಯ ನಿರ್ಣಾಯಕ ರಣರಂಗದ ರಣರೋಚಕ ಯುದ್ಧಕ್ಕೆ ಸಾಕ್ಷಿಯಾದ ಕಡೂರು ತಾಲೂಕಿನ ಬಿದಿರೆಯ ಕಂಕಯ್ಯ ಅಮರನಾದ ಕತೆ ಈ ವೀರಗಲ್ಲು ಹೇಳುತ್ತೆ. ಅದಕ್ಕೆ ನಾನು ಪ್ರಾರಂಭದಲ್ಲಿ ಹೇಳಿದ್ದು, ಬಿದಿರೆಯಲ್ಲಿ ಇರ್ತಕ್ಕಂಥ ಈ ವೀರ್ಗಲ್ಲು ಕಡೂರು ತಾಲೂಕಿನ ಪ್ರಮುಖ ಐತಿಹಾಸಿಕ ವೀರ್ಗಲ್ಲು. ಈ ರೋಚಕವಾದ ಯುದ್ಧದ ಕತೆ ಕೇಳಿ ತುಂಬಾ ಬೇಸರವಾಗಿದೆ ಅಂತ ನಾನು ಅನ್ಕೋತೀನಿ. ಅದಕ್ಕೆ ಹೇಳಿದ್ದು, ಇತಿಹಾಸದ ಕಾಲಗರ್ಭದಲ್ಲಿ ಎಷ್ಟೋ ವಿಚಾರಗಳು ಮುಚ್ಚಿ ಹೋಗಿದೆ. ಛೇ, ಎಂತಹ ದುರಂತ ಪರ್ವ.